ಸುಮಾ, ಏ ಸುಮಾ, ಏ ಸುಮಿ,
ಯಾಕ್ರಿ?
ಒಂದ್ಸಲ ಹೋದ್ರೆ ಕೆಲಸ ಅಲ್ಲ.
ಅಡಿಗೆ ಮಾಡತ್ತಿದ್ದೀರಿ, ಕೇಳಿಸಿಲ್ಲ ಹೇಳ್ರಿ.
ಹ್ಞೂ ಹೋಲ್ ಬಿಡು. ಎಲ್ಲಿ ಹೋದವ ನಿನ್ನ ಮೈದನ ಉಡಾಳ ಮೆಂಬರ?
ಇನ್ನ ಈಗ ಹೊರಗೆ ಹೋಗ್ಯಾನ್ರಿ.
ಹ್ಞೂ ಸಾಕಾಗ್ಬಿಟ್ಟೈತೆ ಅವ್ನ ಕಾಲಾಗ ನನಗೆ.
ಅದು ಏನೋ ಲಪಡ ಮಾಡ್ಯಾನಂತ್ರಿ, ಬಗೆಹರಿಸಿದ್ರೇನು?
ಹ್ಞೂ ಮತ್ತು ಬಗೆಹರಿಸ್ಲಕ್ಕ ನಾ ಅದನು, ಅವು ಲಪಡ ಮಾಡಕ್ಕದಾನು.
ಎಟ್ಟಂತ ಮಾಡ್ತೀರಿ? ಅವ ದಿನ ಒಂದು ಲಪಡ ಮನಿಗೆ ತರ್ತಾನ, ಅದು ದಿನ ಒಂದು ಬಗೆಹರಿಸ್ಕೋತೆ ಹೋಗ್ತೀರಿ ಏನ್ ಹೆಂಗ?
ಅಲ್ಲಿ ಊರಾಗ ಮತ್ತೆ ಮಂದಿ ಅದಾರ ಅಂದ್ರೆ ಬಗೆಹರಿಸಬೇಕು.
ಏನ್ ಬಗೆಹರಿಸಬೇಕು?
ಮಂದಿ ನಮ್ಮನ್ನ ನೋಡ್ತಾರ, ಅವನ್ ನೋಡಂಗಿಲ್ಲ.
ಅವನು ನೋಡಂಗಿಲ್ಲ ಅಂತ ಹೇಳ್ಕಿಸಿಂದೆ, ಅದಕ್ಕೆಲ್ಲ ತಮ್ ತಮ್ ಅಂತ ಹೇಳ್ಕಿಸಿಂದ ತಲೆ ಮೇಲೆ ಕುಂದ್ರಸ್ಕೊಂಡಿ, ಅದಕ್ಕೆಲ್ಲ ದಿನ ಒಂದು ಲಪಡ ತರ್ತಾನ ಮನೆಗೆ.
ಏ ಭಾಳ ಬಾಯಿ ಮಾಡಕ್ ಹೋಗ್ಬೇಡ, ತಂದ್ರೆ ತರ್ಲಿ ಬಿಡ. ಆದ್ರೆ ಎಟ್ಟಾಗ್ಲಿ ನನ್ನ ತಮ್ಮಲ್ಲ ಅವ, ನಮ್ಮ ಬೆನ್ನಿಲಿ ಬಿದ್ದವದಾನ. ಇರಲಿ ನೋಡುನು, ಹಿಂದೆಲ್ಲ ನಾಳೆ ಬುದ್ಧಿ ಬಂದಿತ್ತು.
ಹಾ ಬಿದ್ದಾನ್ರಿ, ಬೆನ್ನಿಲೆ ಬಿದ್ದಾನ, ನಿಮಗ ಅಷ್ಟೇ ಬಿದ್ದಾನ. ಅವನಿಗೆ ನೀವು ಬಿದ್ದಿಲ್ಲ ಏನು ಬೆನ್ನಿಲೆ? ಆ ನೀವು ಅಣ್ಣ ಅಲ್ಲ? ಹಿಂಗ್ ಮಾಡಿದ್ರ ನಮ್ಮ ಅಣ್ಣನ ಒಬ್ರು ಹೋತದಲ್ಲ, ನಮ್ಮ ಅಣ್ಣ ನಾಲ್ಕು ಮಂದ್ಯಾಗ ತಿರ್ಗ್ಯಾಡವಲ್ಲ, ಇಂಥದೆಲ್ಲ ಮಾಡ್ಬೇಕನ್ನೋದು ಅವನಿಗೆ ಗೊತ್ತಾಗಲ್ಲ, ಅರು ಇಲ್ಲ.
ಏ ಹುಚ್ಚಿ, ಅರು ನಾತ್ಕಿ ಸರಾಪ ಐತಂದ್ರೆ ಅವ್ಯಾಕೆ ಹಂಗೆ ಮಾಡ್ತಿದ್ದ? ಎಟ್ಟೆ ಆಗೋಲ್ದಕ್ಕ ತಾಯಿ ತಂದೆ ಉಳಿಸಿದ ಹೆಸರೈತೆ. ಮೊದಲು ಹಿಡಿದು ತಾಯಿ ತಂದೆನೂ ಒಳ್ಳೇದು ಮಾಡ್ಕೊತ ಬಂದಾರ, ನನಗೂ ಒಳ್ಳೇದು ಮಾಡೋದು ಕಲಿಸಿ ಹೋಗ್ಯಾರ, ಒಳ್ಳೇದು ಮಾಡೋದು.
ಅದೇ ನಾ ಏನಾರ ಒಂದ್ ಹೇಳಕ್ ಬಂದ್ರ ಸಾಕು, ಇದನ್ನೊಂದು ಹೇಳ್ಬಿಡ್ತೀರಿ ನನ್ ಬಾಯಿ ಮುಚ್ಚಿಸ್ಲಾಕ, ಮತ್ತೇನೂ ಇಲ್ಲ.
ನೀ ಮೊದಲು ಬಾಯಿ ಮುಚ್ಚ, ನಿನ್ನ ಬಾಯಿ ಮುಚ್ತಂದ್ರೆ ಇಡೀ ಊರು ಬಾಯಿನ ಮುಚ್ಚಿದಂಗೆ ನೋಡ. ಹೋಗ್ಯಾನಿಲ್ಲ, ಇವತ್ತೇನು ಮಾಡ್ಕೊಂಡ್ ಬರ್ತಾನೋ ನೋಡುನು, ಏನ ಸಮಾಧಾನ ಹೇಳುನು, ಹೇಳಿ ಕೇಳಿ ನಡ್ಸುನು, ಮತ್ತೇನು ಮಾಡೋದು?
ಹಂಗಲ್ರಿ, ನಿಮ್ಮ ತಮ್ಮನ ಮೇಲೆ ನನ್ಗೇನ್ ದೇಶ ಇಲ್ಲ, ನನ್ನ ಬಾಯಿ ಮುಚ್ಚಿಸ್ಬೋದು, ಓಣ್ಯಾನ್ ಮಂದಿ ಬಾಯಿ ಮುಚ್ಚಕ್ಕಾಗಲ್ಲ. ಅದಕ್ಕಾಗಿ ಎಲ್ಲಿ ನಿಮ್ಮ ಮಾನ ಕಳಿತಾನಂತೇಳಿ ಅಷ್ಟೇ ನನಗೆ ಭಯ ಇರೋದು.
ಹೌದು, ನೀ ಹೇಳೋದು ಬರೋಬರಿ ಐತಿ. ಸಣ್ಣ ವಯಸ್ಸಿನಾಗ ತಾಯಿ ಸತ್ತಳು, ತಾಯಿ ಮೋತಿ ಅಂತ ಅವ್ನು ನೋಡಲಿಲ್ಲ. ತಂದೆ ತಾಯಿಯಾಗಿ ನಾವು ಬೆಳೆಸಿದೀವಿ. ಈಗ ಅವ್ನು ಹೇಳಿದಂಗೆ ಮದುವೆನೂ ಮಾಡೀನಿ. ಹಾಕಿರೆ ಬಂದ ಹೆಣ್ಮಗಳರೇ ನೋಡ್ರಿ, ನಿಮ್ಮ ಅಣ್ಣಾರು ಹಿಂಗದಾರ ಹಿಂಗದಾರ, ಚಂದ ಹಿಂಗೆ ಹೊಂದ್ಕೊಂಡು ಹೋಗೋಣ ಅಂತೇಳಿ ಒಂದರೆ ಆಕಿನೂ ಆಕಿನ, ಅವನು ಅವನ, ಅವ್ನು ಹೇಳ್ದಂಗೆ ಆಕೆ ಕುಣಿತಾಳ, ಆಕೆ ಹೇಳ್ದಂಗೆ ಅವ್ನು ಕುಣಿತಾನೆ. ಇರಲಿ, ಎಲ್ಲಿಗತ್ತತಿ ಹತ್ತತಿ, ಯಾರು ಯಾರು ಕಂಡಾರ. ನಡಿ, ಊಟಕ್ಕೆ ಏನು ಮಾಡಿ?
ಚಪಾತಿ ಸಾರು ಮಾಡಿ.
ಚಪಾತಿ ಸಾರ. ನಡಿ ಊಟಕ್ಕೆ ಕೊಡು, ನಡಿ ನಡಿ ಊಟ ಕೊಡು ನಡಿ. ಊಟ ಆತು ಮಾಡಿಲ್ಲ ತಂಗಿ?
ಪ್ರೀತಿಯಿಂದ ಮಾತಾಡಿದ್ರೆ ಇವಕ್ಕೆ ಹಿಂಗೆ. ಅದಕ್ಕೆ ಹಿರಿಯರು ಹೇಳ್ತಾರೆ, ಒಂದು ಮನ್ಯಾಗ ಹತ್ತು ಮಂದಿ ಗಂಡ್ಮಕ್ಳು ಕೂಡಿರ್ಬೋದು, ಒಂದು ಮನ್ಯಾಗ ಇಬ್ರು ಹೆಣ್ಮಕ್ಳು ಕೂಡಿರೋಕ್ಕಾಗೋದಿಲ್ಲ. ತಂಗಿ ಊಟ ಮಾಡಿ ಇಲ್ಲ? ಅವಿ ಊಟ ಮಾಡಿ ಇಲ್ಲ? ಏ ಅವಿ ನಿನ್ನ ಕೇಳಾಕತ್ತನ, ಮೊಬೈಲ್ ನೋಡಿದ್ ಬಿಡು, ಊಟ ಮಾಡಿ ಇಲ್ಲ?
ಇನ್ನೂ ಇಲ್ರಿ, ನಮ್ಮ ಯಜಮಾನ್ರು ಬರ್ಬೇಕ್ರಿ ಇನ್ನೂ. ಹ್ಞೂ ಊಟ ಆತು ಇದನ್ನಾತು, ಬರೇ ಒಣ ಕಾಳಜಿನ ತೋರ್ಸೋದು. ನನ್ನ ಗಂಡನ ಒಂದು ಜರಾನು ವಿಚಾರ ಇಲ್ಲ.
ಏನು ಗಾಡಿ ತೊಂದಿಲ್ಲ ತೋ, ನಮ್ಮ ಅಣ್ಣ ಬಂದು ಬಗೆಹರಿಸ್ತಾನ. ಅದ ನಮ್ಮ ಅಣ್ಣ ಮನ್ಯಾಗೇನ, ಕಾರ್ ಮನ್ಯಾಗ ಅದ. ಏ ಇಂಥವು ದಿನ ಹತ್ತ ಆತವೋ ನಾನು ನಮ್ಮ ಅಣ್ಣನ ಕೆಪಾಸಿಟಿ ಮ್ಯಾಗ ನಾ ಹಾರಾಡ್ತೀನಿ. ನಿಂದು ಗ ನಿಂದು ಎಟ್ಟದ ಅಟ್ಟೆ ಮಾತಾಡು, ಹೆಚ್ಚಿಗೆ ಮಾತಾಡ್ಲಕ್ಕೆ ಹೋಗಬೇಡ. ಈಗ ನಾ ಮನ್ಯಾಗ ಹೊಂಟೀನಿ, ಹೊಟ್ಟೆ ಫೋನ್ ಹಚ್ಚಕ್ಕೆ ಹೋಗಬೇಡ. ನಾ ಹಚ್ತೀನಿ ನಿನ್ಗೆ ಫೋನ್, ನಾ ಹಚ್ಚತ್ತ ನೀ ಹೊಟ್ಟೆ ಫೋನ್ ಹಚ್ಲಕ್ಕೆ ಹೋಗಬೇಡ. ಒಂದೇ ಮಾತು. ಗೀತಾ, ಏ ಗೀತಾ ಬಾಯ್ಲೆ.
ಓ ಬಂದ್ರೆ ಯಾಕ್ರಿ ಇಷ್ಟು ಟೆನ್ಷನ್ದಾಗದಿರಿ? ಏನಾತ್ರಿ?
ಗಾಡಿ ಕಸ್ಕೊಂಡನವ,
ಯಾರ್ರಿ?
ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕೊಡೋದ್ನಿ, ಗಾಡಿ ಕಸ್ಕೊಂಡನವ. ಅಣ್ಣ ಅದ ನಮ್ಮ ಮನ್ಯಾಗ
ಹಾಂ ಹೋಗಿದಾರ್ರಿ ಒಳಗೆ.
ಏನು ಮಾಡತ್ತಾರ?
ಯಾರಿಗೆ ಗೊತ್ತ್ರಿ ಏನು ಮಾಡತ್ತಾರ್ರಿ ಇಬ್ರು ಗಂಡ ಹೆಂಡ್ತೀರಿ.
ಊಟ ಮಾಡಿದಿಲ್ಲ ನೀ?
ಇನ್ನೂ ಮಾಡಿಲ್ರಿ ನಾ.
ಊಟ ಮಾಡಿಲ್ಲಲ್ಲ, ಊಟ ಮಾಡೋಕೆ ಹೋಗಬೇಡ. ನಾನು ಊಟ ಮಾಡಲ್ಲ. ಯಾಕೆ ಕೇಳು, ನೀವು ಬರೀ ದಾನ ಧರ್ಮ ಯಾರಿಗೆ ಕೊಟ್ಟದ್ ರೊಕ್ಕ ಹೊಳ್ಳಿ ಕೇಳಲ್ಲ, ನಮ್ಗೆ ಮಾಡ್ತಾನೆ ಇವ.
ಹಂಗಾಗೈತ್ರಿ ಅದು.
ಬ್ಯಾರೆ ಆಗತ್ತನ ಊಟದ ನೆನಪೇ ತೆಗಿಲಕ್ಕೆ ಹೋಗಬೇಡ. ಹೊಟ್ಟೆ ಇವತ್ತು ಒಂದ್ರಾಗ ಎರಡು ಆಗ್ಬೇಕು.
ನೀವು ಅದ್ನ ಮಾತಾಡ್ರಿ, ನೀವು ಡೈರೆಕ್ಟ್ ಹೋಗಿ ಮಾತಾಡಬೇಡ್ರಿ ನಿಮ್ಮ ಅಣ್ಣನ ಕೂಡ ರೀ.
ನೀ ಮಾತಾಡಕ್ಕೆ ಹೋಗಬೇಡ, ನಾ ಮಾತಾಡ್ತೀನಿ. ನಾ ಮಾತಾಡಿ ನಂದು ಏನದ ಒಟ್ಟು ಇಸ್ಕೋತೀನಿ. ಅವ ಏನು ಗಳಿಸ್ಯಾನಲ್ಲ ಒಟ್ಟು ದಾನ ಧರ್ಮ ಮಾಡಿ ಹಾಳು ಮಾಡ್ಯಾನ. ಆದ್ರೆ ನಾ ಇದ್ರಾಗ ಒಂದು ಪೈಸೆ ಕೊಡ್ದಲ್ಲ ಅವನಿಗೆ. ಬರಲಿ ಅವ್ನು ಊಟ ಮಾಡಿ ಹೊರಗೆ ಕರೆದ್ರು ಹೋಲಕ್ಕೆ ಹೋಗ್ಬೇಡ ನೀ. ಹೋದಿ ನಿನ್ನ ಆಟೆ ಬೇರೆ ಆಗ್ತದ.
ಅಯ್ಯ ನಾ ಯಾಕೆ ಹೋಗಲ್ರಿ, ನೀವು ಹೋಗಲ್ದ ಇದನ್ನೇನು ವಿಚಾರ ಮಾಡಿರ್ಲ, ಚಲೋನ ಮಾಡಿರಿ ನೀವು. ನನಗೂ ಇಷ್ಟ ಬೇಕಾಗಿತ್ರಿ. ಅವ್ರನ್ನ ಮೊದಲು ಹೊರಗೆ ಹಾಕ್ರಿ, ನಾವು ಬ್ಯಾರೆ ಆಗೋಣರಿ.
ನೀ ಯಾಕೆ ಕಾಳಜಿ ಮಾಡ್ತಿ? ಅವ ಏನು ಅಳಗಾಲ ಮಾಡ್ಯಾನ ಅನ್ನೋದು ನನಗೆ ಗೊತ್ತದ. ಅವನಿಗೆ ಮೊದಲು ಬೇರೆ ಹಾಕ್ತೀನಿ. ಈ ಮನ್ಯಾಗ ಅವನಿಗೆ ಇವತ್ತೇ ಜಾಗ ಯಾರೂ ಮಾಡಲಿಲ್ಲ, ಹಾಂ ನನ್ನ ಹೆಸರಿಟ್ಟು ಕರಿಬೇಡ.
ಅಷ್ಟು ಮಾಡ್ರಿ ನೀವು, ನನಗ್ರ ಭಾಳ ಖುಷಿ ಆಗ್ತೈತೆ ನೋಡ್ರಿ.
ನೀ ಖುಷಿ ಇದ್ದಟ್ಟು ನನಗೂ ಖುಷಿನೇ. ಯಾಕೆ ಕಾಳಜಿ ಮಾಡ್ತಿ? ಬರಲಿ ಅವರು,
ಬಂದ್ರ ನೋಡ್ರಿ ನಿಮ್ಮ ಅಣ್ಣ.
ಬರಲಿ ಬರಲಿ.
ಯಾವಾಗ ಬಂದಪ್ಪ? ಎಲ್ಲಿ ಹೋಗಿದ್ದೆ? ಪಾಪ ನೀ ಬರೋತನ ಊಟ ಸದೇ ಮಾಡಿಲ್ಲ ಆಕೆ. ಹೋಗು, ಅವಿನ ಕರ್ಕೊಂಡು ಊಟ ಮಾಡು. ಹೋಗು ತಂಗಿ, ಊಟ ಮಾಡೋರಿ.
ನಾವು ಯಾವ ಟೈಮ್ದಾಗ ಉಣ್ಬೇಕು, ಯಾವ ಟೈಮ್ದಾಗ ಬಿಡಬೇಕು ಗೊತ್ತದ. ನೀವು ಊಟ ಮಾಡಿದಿಲ್ಲ?
ಹ್ಞೂ, ಊಟ ಮಾಡೀನಪ್ಪ.
ನಿಂದು ನೀ ವಿಚಾರ ಮಾಡು, ನಮ್ಮದ್ಯಾಕೆ ವಿಚಾರ ಮಾಡತ್ತಿದ್ದೀನಿ?
ಏ ರಾಮು, ಯಾಕೆ ಹಿಂಗ್ಯಾಕೆ ಮಾತಾಡತ್ತಿ ಇವತ್ತ? ಅಲ್ಲಪ್ಪ, ನನ್ನಿಂದ ಏನ್ರ ತಪ್ಪಾಗೈತೇನೆ ಮತ್ತೆ? ಅಲ್ಲ, ಹುಡುಗಿ ಮುಂಜಾನೆ ಹಿಡಿದು ಊಟ ಮಾಡಿಲ್ಲ ನೀ ಬರುತ್ತಾನ ಅಂತೇಳಿ ಇಬ್ರು ಕೂಡ ಊಟ ಮಾಡಿ ಹೋಗ್ರಿ ಅಂದ್ರೆ ನಿಂದ ನೀನು ನೋಡ್ಕೋ ತಿಳಕತ್ತಿ. ಎಂದೂ ನನಗೆ ಒಂದು ಮಾತು ಸರಿದ್ಕೊಂಡ್ರ ಅನ್ನ ಅಂದಿದ್ದಿಲ್ಲ. ನಮ್ಮ ಅಣ್ಣ ಅಲ್ಲಿ ಬರ್ತಾನಾರ ಅಡ್ಡು ಹೋಗಿ ಮರಿಗೆ ಹೋಗಿ ನಿಂದ್ರು ಮನುಷ್ಯ ನೀ. ಇವತ್ತು ಹಿಂಗೆ ಮಾತಾಡತ್ತಿಲ್ವ? ಯಾಕೆ ರಾಮು? ಏನು ನಿಮ್ಮ ಅಣ್ಣ ಏನ್ರ ತಪ್ಪು ಮಾಡಿದೇನೆ ಮತ್ತೆ? ಹಂಗೆ ನಿನ್ನ ಮನ್ಸಿಗೆ ತಪ್ಪಾಗಂಗೆ ನಡ್ಕೊಂಡಿದ್ದಂದ್ರೆ ಹೇಳ, ಅದನ್ನ ತಿದ್ಕೊಳಕ್ ಪ್ರಯತ್ನ ಮಾಡ್ತಾನೆ. ಆದ್ರೆ ಎದಿಗೆ ಚುಚ್ಚಂಗೆ ಮಾತಾಡ್ಬೇಡಪ್ಪ, ಎದಿಗೆ ಚುಚ್ಚಂಗೆ ಮಾತಾಡ್ಬೇಡ. ಯಾಕಂದ್ರೆ ಊರಾಗ ಎಟ್ಟ ಯಾಕೋಲ್ಲ ತಾಯಿ ತಂದೆ ಹೆಸರು ಮಾಡ್ಬೇಕಾರ ಅಂಥವ್ರ ಹೊಟ್ಟೆಲಿ ಹುಟ್ಟಿದ ಮಕ್ಕಳು ನಾವು. ಊರಾಗ ಹೆಸರು ಐತೆ ಅಂತೇಳಿ ನನಗೆ ಕಿಮ್ಮತ್ ಕೊಡ್ತಾರ. ನಾವು ಹೊಂಟಿ ಹೋದ್ರೆ ಓಣ್ಯಾಗ ಹೆಣ್ಮಕ್ಳು ಅಕ್ಕಂಗ್ಯಾರು ಎದ್ದು ನಿಂತು ಕೈ ಮುಗಿತಾರ. ಇಂಥದ್ರಾಗ ನೀ ನನಗೆ ಎದಿಗೆ ಬಡಿಯಂಗೆ ಮಾತಾಡಕತ್ತಿಲ್ಲ, ನನಗೇನು ತಿಳಿಯಲ್ಲಪ್ಪ. ಏನ್ರಿ ಇದ್ರಿ ಹೇಳ, ಮಾತಾಡೋ ರಾಮು, ಮಾತಾಡ. ತಂಗಿ ನೀರ್ ಹೇಳುವ, ನಾ ಏನ್ರಿ ನಿನಗೆ ಏನ್ರ ತಪ್ಪಾಗಿ ನಡ್ಕೊಂಡು ನಿನ್ವ ನಿನ್ ಜೋಡಿ?
ಮಾತಾಡತ್ತಾರ ಮಾತಾಡ್ರಿ, ಏನ್ ಹೇಳ್ತೀರಿ ನೋಡ್ರಿ ಅವ್ರಿಗೆ.
ಏನು ಮಾತಾಡ್ತೆ? ಅವ ಏನು ಮಾಡ್ಯಾನ ನನಗೆ ಗೊತ್ತದ. ಅವನ ಜೋಡಿ ಏನು ಮಾತಾಡ್ತಿ?
ಅಳ್ಕೋತ್ ನಿಂತಿದಾರಲ್ಲನ್ರಿ, ಮಾತಾಡ್ರಿ ಮತ್ತ.
ಅಳ್ತಾನ. ಹಾಂ, ಅವನ ನಾಟಕ ನನಗೆ ಗೊತ್ತದ, ನಿನಗೆ ಗೊತ್ತಿಲ್ಲ.
ಏ ರಾಮು, ನಾನು ನೋಡಿ ಹೇಳಪ್ಪ, ನಾ ಯಾಕೆ ನಾಟಕ ಮಾಡಕ್ ಹೋಗ್ಲಿ? ನಾ ಯಾರ ಜೀವನದಾಗೂ ಆಟ ಆಡಿಲ್ಲಪ್ಪ, ನಾ ನಾಟಕ ಮಾಡಿಲ್ಲ, ನನಗೆ ಸುಳ್ಳು ಹೇಳೋದು ಗೊತ್ತಿಲ್ಲ. ನನ್ನಿಂದ ಏನಾಗೈತಿ ಹೇಳು.
ನಿನಗೆ ಊರಾಗ ಮರ್ಯಾದೆ ಮಂದಿ ಯಾಕೆ ಕೊಡ್ತಾರ ನನಗೆ ಈಗ ಗೊತ್ತಾಗ್ಯದ. ಎಲ್ಲ ಆಸ್ತಿ ಎಲ್ಲ ಅಳಗಾಲ ಮಾಡಿ ದಾನ ಮಾಡಿ ನಮ್ಮ ಕೈಯಾಗ ಚಿಪ್ಪು ಕೊಡ್ಲತ್ತಿದ್ ಚಿಪ್ಪ ಏನಿಲ್ಲ. ನಾವು ಬೇರೆ ಆಗಬೇಕು. ನಿನಗೆ ಆಸ್ತಿಯಾಗ ಒಂದು ಕಾಳ ಕುಡ್ದಲ್ಲೇನು, ಸೀದಾ ಮನೆ ಬಿಟ್ಟು ಇಬ್ರು ಗಂಡ ಹೆಂಡ್ತಿ ಹೊರಗೆ ಹೋರಿ. ನೀನು ಏನು ಗಳಿಸಿದೆಲ್ಲ ಒಟ್ಟು ದಾನ ಮಾಡಿದಿ. ಈ ಉಳ್ದದ್ದೆಲ್ಲ ನಂದು ನನ್ನ ಹೆಂಡ್ತಿದು. ಈ ಆಸ್ತಿ ಒಳಗೆ ನೀ ಏನ್ರ ಕೈ ಹಾಕದಿ ಆಗಬಾರ್ದಾತದ, ಹುಷಾರಾಗಿರು.
ಏ ರಾಮು, ನೀನೇ ಮಾತಾಡಕತ್ತೀವೋ? ಯಾರ ಮಾತಾಡತ್ ಹೇಳ್ಕೊಟ್ಟಾರೇನು? ಏ, ನನ್ನ ಜೀವಕ್ಕೆ ಜೀವ ಕೊಟ್ಟ ಅದನ್ನು ನಾನು ನಿನಗೆ. ಇಂಥದ್ರಾಗ ನಾನು ಮನೆ ಬಿಟ್ಟು ಹೊರಗೆ ಹೋಗತ್ತೆ ಹೇಳ್ತಿ. ನಾ ದಾನ ಧರ್ಮ ಮಾಡಿದ್ದು ನಂದು ಆಗೈತಿ, ಇನ್ನು ನಿನ್ನ ಆಸ್ತಿ ಒಳಗೆ ದಾನ ಧರ್ಮ ಮಾಡ್ದನತಿ. ಏ ಹುಚ್ಚ, ತಾಯಿ ತಂದೆ ಹೇಳಿಕೊಟ್ಟು ಮಾರ್ಗದಾಗ ಹೋಗ್ಲಕತ್ತಾನೆ. ನಾ ಯಾರಿಗೆ ಏನೋ ಕೊಟ್ಟರು ಇಂದಿಲ್ಲ ನಾಳೆ ಅವರು ನಮಗೆ ಸಹಾಯ ಆಕ್ಕಾರ, ಕಷ್ಟ ಕಾಲದಾಗ ಸಹಾಯ ಆಕ್ಕಾರ ಅಂತೇಳಿ ಬಲ್ಲವರು ಹೇಳ್ತಾರೆ. ಅಂಥದ್ರಾಗ ನಾ ಯಾಕೋ ನಿಂದ ದಾನ ಮಾಡಲಿ? ನೀ ನನಗೆ ಹೊರಗೆ ಹೋಗಂದಿಲ್ಲ, ಹೋಗೋದು ದೊಡ್ಡದಲ್ಲ, ಜನ ಏನಂದಾರ ಊರಾಗ, ಮಂದಿರಿ ಏನು ತಿಳ್ಕೊಂಡಾರ ನೋಡ. ತಮ್ಮ ತಮ್ಮಕ ಸೇರ್ಕಿಲ್ಲ, ಮಂದಿದ ಆಚಾರ ಹರಿಯಕ್ ಬರ್ತಾನಂತೇಳಿ ನನಗೆ ನಾಳೆ ಏನು ಮಂದ್ಯಾಗ ಅಂದ್ರೆ ಅಸಹ್ಯ ಆಗುದಿಲ್ಲ. ಹಂಗೆ ಮಾಡಬೇಡ, ಹುಚ್ಚರಿಗತೆ ಮಾಡಬೇಡ. ನಿನಗೇನಾಗೈತಿ ನನಗೆ ಹೇಳ, ನೀ ಹೇಳ್ದಂಗೆ ನಡ್ಕೋತಿಲ್ಲ ಕರೆ. ನನಗೆ ಮನೆ ಬಿಟ್ಟು ಹೋಗು, ಬ್ಯಾರ ಆಗೋದು ಶಬ್ದ ತೆಗಿಬೇಡಪ್ಪ. ನಿನ್ನ ಕೈ ಮುಗಿದು ಹೇಳ್ತಾನೆ ರಾಮು, ಹಾಗೆಲ್ಲ ಮಾತಾಡಕ್ ಹೋಗ್ಬೇಡ ತಂಗಿ. ನೀರು ಹೇಳುವ, ನಿನ್ನ ಗಂಡಗೆ ತಿಳಿಸಿ ಹೇಳು, ನಿನ್ನ ಕೈ ಮುಗಿತೀನಿ.
ರೀ ರೀ ಯಾಕೆ ಆಕಿಗೆ ಯಾಕೆ ಕೈ ಮುಗಿಯಾಕತ್ತೀರಿ?
ನೋಡು, ಅವ್ರು ಶಾನ್ಯಾರ, ಅವರು ಕಲ್ತವ್ರ, ಅವ್ರ ಕೈ ಮುಗಿದ್ರಾಗ ಏನು ದೊಡ್ಡದಲ್ಲ. ನಾ ಏನು ಯಾರಿಗಾರು ಹೊರಗಿನವ್ರ ಮಂದಿಗೆ ಮುಗಿಲಾತಿಲ್ಲ. ನನ್ನ ತಮ್ಮದಾನ, ಏನಂದ್ ಗೊತ್ತಲ್ಲ. ಇವತ್ತ ಮನೆ ಬಿಟ್ಟು ಹೋಗಿರ್ಲಿ ಇವತ್ತು ಹೇಳುವ.
ಯಾಕಪ್ಪ ಅಂಥದ್ದೇನು ನಾವು ಮನಿ ಬಿಟ್ಟು ಹೋಗಂತಂದ್ ನನ್ನ ಗಂಡ ಅಂಥದ್ದು ಏನು ತಪ್ಪು ಮಾಡ್ದ ನಿನ್?
ಹಾಗಲಕಾಯಿ ಬೈನಕಾಯಿ ಸಾಕ್ಷಿ ಬೇಕಾಗಿಲ್ಲ ನನಗೆ. ನಾ ಎಟ್ಟು ಹೇಳೀನಿ, ನಮ್ಮ ಅಣ್ಣಗೆ ಹೇಳೀನಿ, ನಡ್ಬರ್ಕ್ ಮಾತಾಡ್ಲಕ್ಕೆ ಹೋಗಬೇಡ ತೀನಿ.
ರೀ ನಿಮ್ಮ ತಮ್ಮ ನೀವು ಹಾಕಿದ ಉಗುಳು ದಾಡ್ತಿತ್ತಲ್ಲ, ಈಕಿ ಅದಾಳೀಕಿ ಈಕಿನೇ ಬಂದು ಎಲ್ಲ ಬೆಂಕಿ ಹಚ್ಚಿಟ್ಟ.
ಇಲ್ಲ ಪಾಪ ಆಕಿಗೆ ಯಾಕತಿ, ನಮ್ಮನ್ನು ನಂಬ್ಕೊಂಡು ಬಂದಾಳಾಕಿ. ನನ್ನ ಬೆನ್ನಿಲಿ ಬಿದ್ದ ತಮ್ಮ, ಒಂದ ತಾಯಿ ಮಕ್ಕಳ, ನಮ್ಮ ತಮ್ಮಗ ನನ್ನ ಮೇಲೆ ವಿಶ್ವಾಸ ಹೋಗೈತಿ. ಅವ್ರ ಪಾಪ ನಮ್ಮನ್ನು ನಂಬ್ಕೊಂಡು ಬಂದಾರ, ಅವ್ರಿಗೆ ಯಾಕೆ ಬೈಲಕ್ಕೆ ಹೋಕ್ಕಿ? ಯಾರು ಉರಿ ಹಚ್ಚೋದು ಬೇಡ, ಬೆಂಕಿ ಹಚ್ಚೋದು ಬೇಡ.
ನಿಮಗೆ ಹ್ಯಾಂಗ್
ಅವ ಚಂದ ಇರ್ತಾನಂದ್ರೆ ನೋಡ್ಲಿ, ಎಲ್ಲಿರೋ ಒಂದು ಚಪ್ಪರದಾಗ ಬದುಕುಣ, ಅವ ಚಂದ ಇರಲಿ.
ನಿಮಗೆ ನಿಮಗೆ ಹ್ಯಾಂಗ ಅರ್ಥ ಮಾಡಿಸಲಿ? ನಿಮ್ಮ ತಮ್ಮ ಇಟ್ಟು ಬದಲಾಲ ಕಾರಣ ಈಕಿನೇ.
ಬೇಡ, ಒಬ್ರ ಮಕ್ಕಳಿಗೆ ಅವನು ತಪ್ಪಾಕತಿ. ನಮ್ಮ ತಮ್ಮ ನಮ್ಮ ತಮಗೆ ತಿಳ್ಬೇಕು. ತಮ್ಮ ಹೊರಗೆ ಹೋಗಿ ಹೊರಗೆ ಹೋಗತ್ತಿಲ್ಲ, ಮನೆ ಬಿಟ್ಟು ಹೋಗೋದಲ್ಲ. ನಿನ್ನ ಆಸ್ತಿ ಒಳಗೆ ನಾ ಏನು ಮಾಡಿಲ್ಲಪ್ಪ, ಕೈ ಮುಗಿತೀನಿ. ಬೇಕಂದ್ರೆ ನನ್ನ ಆಸ್ತಿನೂ ನೀನೇ ಇಟ್ಕೋ.
ನಿನ್ನ ಆಸ್ತಿ ಆಸ್ತಿ ಎಲ್ಲ ಕೈಲಿ ನಿನ್ನ ಆಸ್ತಿ ಒಟ್ಟು ದಾನ ಮಾಡಿದೆ.
ಐತು ತಮ್ಮ, ಏನ ಇನ್ನ ಮೂರು ಎಕರೆ ಐತಿ ತಗೋ, ನಿನ್ನ ಹೆಸರಲ್ಲಿ ಬಿಟ್ಟು ಕೊಡ್ತಾನೆ. ಅವ್ರಿಗೆ ಇಬ್ರು ಗಂಡ ಐತಿ, ಚಾಲಾಗಿರಪ್ಪ.
ನಾವು ಚಂದ ಇರೋದು ನೀ ಹೇಳಕ್ಕೆ ಹೋಗಬೇಡ, ನಾವು ಚಂದಾಗಿನೇ ಇರ್ತೇವೆ. ಈ ಮಸಳಿ ಕಣ್ಣೀರು ಹಾಕಿ ನನಗೆ ಮನಸ್ಸು ಹೊಲಿಸ್ಕೊಳಕ್ಕೆ ಹೋಗ್ಲಕ್ಕೆ ಹೋಗಬೇಡ. ಮೊದಲು ಹೋಗಿಬಿಡ್ರಿ ನನ್ನ ಕಣ್ಣು ಮುಂದಿಂದು.
ಹೋಗಂದ್ರೆ ಹೆಂಗೋ ಕರುತಮ್ಮ, ನಾಲ್ಕು ಮಂದಿನ ಕರಿತೀರಿ ಕರಿ, ಹೇಳ್ತಾನ.
ಏ ಗೀತಾ ನಡಿ, ಹೋಗಿಬಿಡ್ರಿ.
ನಾಲ್ಕು ಮಂದಿನ ಕರಿ ಹೇಳಿ ಹೋಗ್ಕನ.
ನಾಲ್ಕು ಮಂದಿ ಕೇಳಿ ದಾನ ಮಾಡಿದೇನು, ನಾನು ಕೇಳಿ ದಾನ ಮಾಡಿದೆ, ನಿನ್ನ ಸ್ವತಂತ್ರ ಬುದ್ಧಿಲೇ ದಾನ ಮಾಡಿದೆ. ಆ ದಾನ ಮಾಡಿದವ್ರ ಕೈಲಿ ಇಸ್ಕೋ ಹೋಗು.
ನೋಡಪ್ಪ ನಿನ್
ಹೇ
ರೀ ರೀ ಬರ್ರಿ ಬರ್ರಿ ಬರ್ರಿ. ಎಷ್ಟು ಚಂದ ಮಾತಾಡ್ರಿ, ನಂಗ್ರೆ ಭಾಳ ಖುಷಿ ಆತ್ ನೋಡ್ರಿ. ಈ ನಾಲ್ಕು ಮಂದಿ ನಾಲ್ಕು ಥರ ಮಾತಾಡ್ತಾರ್ರಿ. ಆ ನಾಲ್ಕು ಮಂದಿ ಮಾತು ಕೇಳ್ರ ನಿಮ್ಮ ಅಣ್ಣನ ಮಾತು ನೀವು ಮನ್ಯಾಗ ಇಟ್ಕೋಬೇಕಾಗ್ತೈತ್ರಿ. ಆಕಿ ಗಿಡ್ಡದಾಡ್ರಲ್ಲ ನಿಮ್ಮ ಮೊಯ್ನಿ, ಆಕೆನ್ ಸುದ್ದಿಲ್ರಿ. ಮೊದಲು ಒದ್ದು ಹೊರಗೆ ಹಾಕ್ರಿ ಅವ್ರನ್ನ. ಇಷ್ಟು ಮಾಡ್ರಿ ನನಗ್ರೆ ಭಾಳ ಖುಷಿ ಆಗ್ತೈತಿ ನೋಡ್ರಿ.
ಹ್ಞೂ, ನೀ ಹೇಳೋದೇ ಕರೆಕ್ಟ್ ಅದ. ಅವ್ರಿಗೆ ಹೋಗಿ ಹೊರಗೆ ಹಾಕಿ ಬರ್ತೀನಿ.
ರೀ, ನಿಮ್ಮ ತಮ್ಮರೇ ಹಂಗ ಅಂದ್ ಹೋದ. ನಾ ಎಷ್ಟು ಹೇಳ್ದೆ, ನನ್ನ ಮಾತೊಂದು ಸ್ವಲ್ಪರೇ ಕೇಳಿದ್ರೆ ನೀವು? ಬರೀ ಈ ಥರ ಮಾಡ್ಕೋತ ನಿಂತ್ರಿ ಈಗ ಈಗ ಎಲ್ಲಿ ಹೋಗೋದು?
ಇಲ್ಲ, ಅವ್ನು ಎಂದೂ ಹಂಗೆ ಮಾತಾಡವಲ್ಲವ. ಆದ್ರೆ ಇವತ್ತು ಮಾತಾಡಿ ನೋಡಿ ನನಗೆ ವಿಚಿತ್ರ ಆಗಿಬಿಟ್ಟೈತಿ.
ಹ್ಞೂ ಎಂದೂ ಮಾತಾಡಿಲ್ಲ, ಈಗ ಮಾತಾಡೋಣ. ಮುಂದಿಂದೇನು ಈಗ ಮುಂದೆ ಏನು ಮಾಡೋದು, ಎಲ್ಲಿ ಹೋಗೋದು? ಹಾಂ
ಆ ದೇವ್ರಂತೇಳಿ ಹೋಗಿ ಬೇಡ್ಕೊಳ್ಳೋದು, ನನ್ನ ತಮ್ಮ ನನ್ನ ಮನೆ ಬಿಟ್ಟು ಹೋಗಬಾರ್ದು, ಇಲ್ಲೇ ಇರಲಿ ಅಂತೇಳಿ ಬೇಡ್ಕೊಳ್ಳೋದು, ಮತ್ತೇನು ಮಾಡೋದು?
ಹಾ, ದೇವ್ರಂತಲ್ಲಿ ಬೇಡ್ಕೋ. ದೇವ್ರ ಹೊಳದ್ರ ಬಿಡ್ರೆ ದೇವ್ರ ಪ್ರತ್ಯಕ್ಷ ಒಮ್ಮೆ ನಿನ್ನ ಮುಂದೆ ಬಂದು ನಿಂತ್ಕಿಸಿ ನಿಮ್ಮ ಅಣ್ಣ ತಮ್ಮನ ಕೂಡಿಸಿ ಬಿಡ್ತಾನ.
ದೇವ್ರಿಲ್ದೆ ಯಾವ್ದೈತೆ? ದೇವ್ರ ಮೇಲೆ ನಂಬಿಕೆ ಇಟ್ಟನ್ನ ಆ ದೇವ್ರ ನನ್ನ ಕೈ ಬಿಡಂಗಿಲ್ಲ ಅನ್ನೋದು ಭರವಸೆ ಐತಿ. ಆ ಭರವಸೆನೂ ಬೆನ್ನ ಬಿಡಂಗಿಲ್ಲ, ಆ ದೇವ್ರನ್ನೂ ನನ್ನ ಕೈ ಬಿಡಂಗಿಲ್ಲ.
ಹಾ, ನೀ ಹ್ಯಾಂಗ್ ಮಾಡ್ತಿ ಮಾಡ್ ಮಾರಾಯ, ನಿನ್ ಬೆನ್ ಹತ್ತಿ ನಡಿ.
ಹಾಂ, ಅಲ್ಲೆಲ್ಲ ಅಲ್ಲಿ ನೋಡ, ಅವ ಹೊರಗೆ ಹೋಗ್ಯಾನಿಗೆ, ಹೊರಗೆ ಹೋಗಿ ಬಂದಾನ, ಅವಾಗ ಯಾವ ಟೆನ್ಷನ್ನಾಗ ಅದಾನೋ ಮಾತಾಡ್ಯಾನ. ಯಾರಿಗೆ ಹೇಳ್ಕೊಟ್ಟಿರ್ಬೇಕು, ಏ ಹೋಗಿ ನಿಮ್ಮ ಅಣ್ಣನ ಜೋಡಿ ಹಿಂಗೆ ತೆಗಿ ಅಂತೇಳಿ.
ಹಾ, ಹೇಳ್ಕೊಡ್ತಾರ. ಅದೇ ಹೇಳ್ಕೊಡ್ತಾರ. ದಿನ ಒಂದು ಲಿಗಾಡ ಮನಿಗ್ ತರೋದು, ತಂದ್ ಕೊಟ್ಟು ಕಿಸಿಂದ ಈಗ ಹೇಳ್ಕೊಡ್ತಾರ ಯಾರೇನು. ತಮ್ಮ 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 ಬರೇ ತಮ್ಮ ತಲೆನ್ ತಮ್ಮನ್ ತಲೆನ್ ಹೋಗಲೇ ಆಗೈತ್ ನೋಡಿ. ಏನಾದ್ರು ತಮ್ಮ ಮನಿ ಬಿಟ್ಟು ಹೊರಗೆ ಹಾಕ್ಲಕತ್ರು.
ಮಾತು ಸಾಕು, ಜಾಗ ಖಾಲಿ ಮಾಡೋದು ವಿಚಾರ ಮಾಡ್ರಿ.
ರಾಮು, ವಿಚಾರ ಮಾಡು,
ನಡ್ರಿ, ನನ್ನ ಕಣ್ಣು ಮುಂದೆ ಕಾಣಿಸ್ಲಾಕ ಹೋಗ್ಬ್ಯಾಡ್ರಿ, ಮೊದಲು ಇಲ್ಲಿಂದ ನಡ್ರಿ.
ನಾ ಏನೂ ತಪ್ಪು ಮಾಡಿಲ್ಲ, ನಾ ವಿಚಾರ ಮಾಡು. ನಿನಗೇನು ನಾ ಏನ್ರ ಅನ್ಯಾಯ ಮಾಡಿದ್ರೆ ಹೇಳಿ, ನಾಲ್ಕು ಮಂದಿನ ಕರಿ
ಅದು ನನಗೆ ಗೊತ್ತಿಲ್ಲ, ಮನ್ಯಾಗಿಂದ ಹೋಗ್ಬೇಕು ನೀ.
ಅಂದ್ರೆ ನಾಲ್ಕು ಮಂದಿನೂ ಕರಿಯಂಗಿಲ್ಲ, ನಾವು ಮನೆ ಬಿಟ್ಟು ಹೋಗ್ಬೇಕು.
ಹಾ, ನಾಲ್ಕು ಮಂದಿನ ಕರೆದ್ರ ಕಿಮ್ಮತ್ ಹೋತೈತಲ್ಲ ಒಂದು.
ನಾಲ್ಕು ಮಂದಿ ಹೇಳೋ ತಪ್ಪು ನಾ ಮಾಡಿಲ್ಲ. ಅತ್ತಿಗೆ ನೀ ಮಾತಾಡಕ್ಕೆ ಹೋಗಬೇಡ, ಅಣ್ಣ ತಮ್ಮ ವಿಷಯದಾಗ ನೀ ಬರಕ್ಕೆ ಹೋಗಬೇಡ.
ಹ್ಮ್ ಅಂತಮ್ ವಿಷಯದಾಗ ಅಲ್ಲ, ನಿನ್ನ ಇಷ್ಟಿರ್ಲಕ್ಕಾಗಿ ಜಾಕ್ ಜತ್ತನ್ ಮಾಡಿ ನನ್ನ ಮಗನ್ ತರ ನೋಡ್ಕೊಂಡಿನ್ ನಿನಗ. ಈಗ ಹ್ಯಾಂತಿ ಬರೋಣ ಇಟ್ಟು ಬದಲಾದೀನಿ.
ಅದು ನನಗೇನು ಗೊತ್ತಿಲ್ಲ, ಮೊದಲು ನಮ್ಮ ಮನೆಗಿಂದ ಹೋರ್ರಿ. ಇಟ್ಟೆ
ಕಡಿ ನಿರ್ಧಾರ ಇದೀಗ.
ನಿರ್ಧಾರ, ಜಾಗ ಖಾಲಿ. ನೋಡೋಣ, ನಿನಗೊಂದು ಮಾತು ಹೇಳ್ತೀನಿ, ಎದಿ ಮ್ಯಾಗಿನ ಅಂಗಿ ಹಿಡ್ದು ಹೊರಗೆ ಹಾಕೋದ್ಕಿಂತ ಮೊದಲು ನೀನೇ ಹೊರಗೆ ಹೋದ್ರೆ ಮರ್ಯಾದೆ ಒಳಗೆ ಹೋತಿ. ಆದ್ರೆ ಮರ್ಯಾದೆ ಕಳ್ಕೊಂಡು ಹೋತಿದ್ದೆ ಅಂದ್ರೆ ಇಲ್ಲೇ ನಿಂದ್ರು.
ಹೇ ರಾಮು, ನನ್ನ ಎದೆ ಮೇಲೆ ಲಂಗಿ ಹಿಡಿದು ಹೊರಗೆ ಹಾಕ್ತೆ? ಬೇಡಪ್ಪ, ನೀ ಎದೆ ಮೇಲೆ ಲಂಗಿ ಹಿಡ್ದ ನಮ್ಮನ್ನು ಹೊರಗೆ ಹಾಕೋದು, ನಾಲ್ಕು ಮಂದಿ ನೋಡೋದು, ಆ ಮರ್ಯಾದೆ ಹೋಗೋದು ಬೇಡ. ನೀ ಹೋಗಂದಿಲ್ಲ, ಇಟ್ಟು ಸಂತೋಷದಿಂದ ದೇವ್ರ ಸಾಕ್ಷಿಯಾಗಿನೂ ಹೋಗಲ್ಲತ್ತಿಲ್ಲ, ಓಕೆ, ನೀ ಮಾತ್ರ ಆರಾಮ. ಹಾಂ ಬಾ. ಸುಮ್ಮ ನೋಡಿದೇನೆ ನನ್ನ ತಮ್ಮ ಚಂದಂಗೆ ಬೆಳಿಲಿ, ದೊಡ್ಡವಾಗಲಿ ಎತ್ತರ ಆಗಲಿ, ನನಗಿಂತ ಚಂದ ಆಗಲಿ ಅಂತೇಳಿ ಗಂಡ ಹೆಂಡತಿ ನಡ್ಬರ್ಕ್ ಹಾಕೊಂಡು ಮಣ್ಕೊಂಡು ಅವನು ಇವತ್ತು ತೀರಿಸಿದ್ ನೋಡು.
ಏನು
ಯಾರ ಮಾತು ಕೇಳ್ಯಾನು, ಏನು ಮಾಡ್ಯಾನು, ಆದ್ರೂ ಒಂದು ಮಾತು ಹೇಳೇನ ಬಾ, ಏನು ಫರಕ್ ಬೀಳೋದಿಲ್ಲ. ರಗಡ್ ಜಗತ್ತು ದ್ವಾರದೈತಿ, ಮ್ಯಾಲ ದೇವ್ರೊಬ್ಬದಾನ ನಮ್ಮನ್ನು ನೋಡ್ಲಕ್ಕ, ಆ ದೇವ್ರೇ ನನ್ನ ಕಾಪಾಡ್ತಾನ.
ಏನು ದೇವ್ರ ಕಾಪಾಡ್ತಾನೋ ಏನು ಸುದ್ದು ನೋಡ್ರಿ. ನಿಮ್ಮ ಬೆನ್ ಹತ್ತೀನಿ, ಎಲ್ಲಿಗೆ ಹತ್ತಲ್ಲಿಗೆ ಹತ್ತಲಿ. ಮತ್ತೇನ್ ನೋಡ್ತೀರಿ ನಡ್ರಿ.
ನಮಸ್ಕಾರ ರೀ ಗೌಡ್ರ.
ನಮಸ್ಕಾರಪ್ಪ, ಆರಾಮದಿಲ್ಲ?
ಹಾಂ ರೀ, ಆರಾಮ ನೋಡ್ರಿ.
ಮತ್ತು ಅವ್ವ ಅಪ್ಪ ಆರಾಮದಾರ?
ಎಲ್ಲರೂ ಆರಾಮ ಅದಾರ.
ಅವ್ರನ್ನ ಚಂದಂಗೆ ನೋಡ್ಕೋ, ಯಾಕಂದ್ರೆ ತಾಯಿ ತಂದೆನ ಬಿಟ್ರೆ ಏನೂ ಇಲ್ಲ ಜಗತ್ನಾಗ.
ಹಾಂ ಗೌಡ್ರ, ಅವ್ರು ಆರಾಮ ಅದಾರ ರೀ. ನಿಮ್ಮ ಋಣ ಹೆಂಗೆ ಮರಿಲಿಕ್ಕೆ ಆಗ್ತದ ರೀ? ಈಗ ಎಲ್ಲಿ ಹೊಂಟ್ರಿ ಗೌಡ್ತರು ಗೌಡ್ರು ನೀವು?
ಏ ತಮ್ಮ, ಇದ್ರಾಗೇನು ಋಣದ ಮಾತ, ನಾವು ಎಲ್ಲಿ ಹೋಗೋಣ? ದೇವ್ರಿಗೆ ಹೊಂಟಿವು, ನಿಮ್ಮನ್ನು ಬಿಟ್ಟು ನಾ ಎಲ್ಲಿ ಹೋಗುದಿಲ್ಲಪ್ಪ, ಇಲ್ಲೇ ಇರ್ತೀವಿ, ದೇವ್ರಿಗೆ ಹೋಗಿ ಬರ್ತೀವಿ.
ಆಯ್ತು ರೀ ಗೌಡ್ರ, ಹೋಗಿ ಬರ್ರಿ.
ಬಾ.
ಗೌಡ್ರು ಯಾಕೋ ಮಾರಿ ಸಾಪಕ್ ಮಾಡ್ಯಾರ, ಏನೋ ಚಿಂತೆ ಒಳಗೆ ಇದ್ದಂಗೆ ಕಾಣ್ತಾರೆ.
ಓ ನಮಸ್ಕಾರ ರೀ ಗೌಡ್ರ, ಭಾಳ ದಿವಸ ಬಂದ್ರಲ್ಲ ನಮ್ಮ ಮನೆ ಕಡೆ.
ನಮಸ್ಕಾರಪ್ಪ, ಆರಾಮದಿರಲ್ಲ? ಇಲ್ಲ, ಹಂಗೆ ಹೊಂಟಿದ್ದೀವ.
ಹಾಂ ರೀ, ಆರಾಮ್ ನೋಡ್ರಿ, ನೀವು ಆರಾಮಲ್ರಿ?
ಆರಾಮದಿಲ್ಲ? ಹ್ಞೂ ಆರಾಮ. ಹುಡುಗರು ಆರಾಮದಾರಲ್ಲ?
ಎಲ್ಲಾರು ನಿಮ್ಮ ಮನ್ಯಾಗ ರೀ?
ಎಲ್ಲರೂ ಆರಾಮದಾರ.
ಹಾಂ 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 ಎಲ್ಲಿ ಹೋಗಿದ್ರಿ?
ಎಲ್ಲಿಲ್ಲ, ಇಲ್ಲೇ ಹೊಂಟಿವು, ಸ್ವಲ್ಪ ದೇವ್ರಿಗೆ ಹೊಂಟಿವು.
ಹೌದ್ರಾ? ಅಲ್ರಿ ಗೌಡ್ರ, ನಿಮ್ಮ ತಮ್ಮಾರ್ದೊಂದು ಸುದ್ದಿ ಬೇರೆ ಕೇಳಿದೇನು ರೀ, ಮನ್ಯಾಗ ಬಾಯಿನೂ ಭಾಳ ಮಾಡತ್ತಿದ್ರಿ.
ಏನು ಹಂಗ ನಡೀತಾವ ಬಸ್ಸು? ನೀ ಆರಾಮದಿಲ್ಲ?
ಆರಾಮ್ ನೋಡ್ರಿ,
ಆಯ್ತು, ಅದನ್ನೇನು ತಲೆ ಹಾಕೋಬೇಡ, ಹಂಗ ನಡಿಯುವ ಬಾ, ದೇವ್ರಿಗೆ ಹೋಗಿ ಬರ್ತೀವಿ.
ಹೋಗಿ ಬರ್ರಿ ಹೋಗಿ ಬರ್ರಿ. ಗೌಡ್ರು ಯಾಕೋ ಮೋತಿ ಸಾನ್ ಮಾಡ್ಯಾರಲ್ಲ, ಎಲ್ಲಾರು ಹೊಂಟಾರ ಇವರು? ಇದನ್ನ ನಾನು ನೋಡೇಬೇಕು.
ಬೀರಪ್ಪ ಮುತ್ಯ ನಂಬಿನ ತಿಳಿನಿ, ಅವ ಯಾವಾಗೂ ಕೈ ಬಿಟ್ಟಿಲ್ಲ ನಾನು.
ಹ್ಮ್.
ಬೇಡ ಬಾ ಇಲ್ಲಿ, ನಮಸ್ಕಾರ ಮಾಡೋನು, ಬೀರಪ್ಪ ಮುತ್ಯ ಬೇಡ್ಕೊಂಡು ಹೋಗುನು. ತಂದೆ ಬೀರ್ಲಿಂಗ ಕಾಪಾಡಪ್ಪ, ನಾ ಯಾರಿಗೆ ಅನ್ಯಾಯ ಮಾಡಿಲ್ಲ, ಯಾರಿಗೆ ಮೋಸ ಮಾಡಿಲ್ಲ. ಆದ್ರೆ ನನ್ನ ತಮ್ಮ ಮಂದಿ ಮಾತು ಕೇಳಿ ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ಯಾನ. ನಿನ್ನ ದಯದಿಂದ ನಾನು ನಿನ್ನ ಪೌಳ್ಯಾಗಿರ್ತೇನಪ್ಪ, ನಿನ್ನ ಗುಡಿ ಮುಂದೆ ಕಸ ಹುಡುಗಿ ಬದುಕ್ತೇನೆ, ಖರೆ ನನಗೆ ಏನಾರ ಒಂದು ಶಕ್ತಿ ಕೊಡಪ್ಪ, ಬೇಡ್ಕೋ.
ನೋಡ್ತಾರೆ ಎಲ್ಲಿ ಹೋಗ್ಯಾರ ದೇವ್ರ ಕಾಲ್.
ನೀನ ಕಾಪಾಡ, ಒಂದು ಕ್ಯಾಡ್ ಮಾಡಿಕೊಡಪ್ಪ, ಒಂದು ಕ್ಯಾಡ್ ಆಗಂಗ ನಮಗೆ ಶಕ್ತಿ ಕೊಡು, ಬುದ್ಧಿ.
ಹಾಂ, ಇಲ್ಲಿದಾರ ಇವರು. ಏನೋ ಒಂದು ಬೇರೆ ವಿಷಯ ಕಾಣ್ತೈತಿ, ಇದನ್ನ ಮೊದಲು ಹೋಗಿ ಅವ್ರ ತಮ್ಮಗೆ ತಿಳಿಸ್ಬೇಕು ಕಾಣ್ ಪಟ್ನೆ ಹೋಗಿ.